ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತೇ ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ನಾವು ಅಕ್ಕ ಮಹಾದೇವಿಯವರ ಆ, ಒಂದು ತುಂಬಾ ವಿಶೇಷವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೇವೆ.
ಈ ವಚನ ಮುಖ್ಯವಾಗಿ ಕಾಯ ಅಂದ್ರೆ ನಮ್ಮ ದೇಹ ಮತ್ತೆ ಅಂತರಂಗ ಶುದ್ಧಿ ಅಂದ್ರೆ ನಮ್ಮ ಒಳಗಿನ ಶುದ್ಧಿ ಇದೆಯಲ್ಲ, ಇದರ ನಡುವಿನ ಸಂಬಂಧದ ಬಗ್ಗೆ ಹೇಳುತ್ತೆ.
ಹೌದು.
ನಮ್ಮ ಇವತ್ತಿನ ಪ್ರಯತ್ನ ಏನಂದ್ರೆ, ಅಕ್ಕ ಈ ಶರೀರದ ನೋಟಕ್ಕೆ, ಅಂದ್ರೆ ನಾವು ಹೊರಗಿಂದ ಹೇಗೆ ಕಾಣಿಸ್ತೀವಿ ಅನ್ನೋದಕ್ಕೆ ಆಧ್ಯಾತ್ಮಿಕ ದೃಷ್ಟಿಯಿಂದ ಎಷ್ಟು ಮಹತ್ವ ಕೊಡ್ತಾರೆ ಅಂತ ತಿಳ್ಕೊಳ್ಳೋದು.
ಸರಿ.
ವಚನದ ಮೊದಲ ಸಾಲುಗಳೇ ಬಹಳ ಕುತೂಹಲಕಾರಿ ಅಲ್ವಾ?
ಹ್ಮ್.
ಕಾಯ ಕರಣೆ ಕಂದಿದಡೇನಯ್ಯ, ಕಾಯ ಮಿರಣೆ ಮಿಂಚಿದಡೇನಯ್ಯ.
ಹೌದು, ಬಹಳ ನೇರವಾದ ಪ್ರಶ್ನೆಗಳು.
ಸರಿ, ಈ ಸಾಲುಗಳನ್ನ ಸ್ವಲ್ಪ ಬಿಡಿಸಿ ನೋಡೋಣವಾ?
ಖಂಡಿತ.
ಮೊದಲಿಗೆ ದೇಹ ಕಪ್ಪಾಗಿದ್ರೆ, ಒಂಥರ ಕಾಂತಿ ಕಳೆದುಕೊಂಡಿದ್ರೆ ಏನಂತೆ, ಅಥವಾ ಮಿರಮಿರ ಅಂತ ಹೊಳಿತಾ ಇದ್ರೆ ತನೆ ಏನಂತೆ ಅಂತ ಕೇಳ್ತಾರೆ.
ಹ್ಮ್.
ಇದು ನೋಡಕ್ಕೆ ಕೇವಲ ಏನೋ ಬಾಹ್ಯ ರೂಪದ ಬಗ್ಗೆ ಅಷ್ಟೇ.
ಹೌದು, ಮೇಲ್ನೋಟಕ್ಕೆ ಹಾಗೆ ಅನ್ಸುತ್ತೆ.
ಖಂಡಿತವಾಗಿಯೂ ಇಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶವೇ ಅದು. ಅಕ್ಕಮಹಾದೇವಿಯವರು ಆ ಕಾಲದಲ್ಲಿ ಸಮಾಜ ಬಾಹ್ಯ ನೋಟಕ್ಕೆ, ಅಂದ್ರೆ ವ್ಯಕ್ತಿ ಹೇಗೆ ಕಾಣುತ್ತಾರೆ ಅನ್ನೋದಕ್ಕೆ ಕೊಡ್ತಿದ್ದ ಬೆಲೆಯನ್ನು ಒಂಥರ ಪ್ರಶ್ನಿಸ್ತಿದ್ದಾರೆ.
ಹೌದು.
ಕಾಯ ಅಂದ್ರೆ ದೇಹದ ಸ್ಥಿತಿಗಿಂತ ಅಂತರಂಗ ಅಂದ್ರೆ ಒಳಗಿನ ಮನಸ್ಥಿತಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಡ್ತಾರೆ. ಆ ಅಂತರಂಗ ಶುದ್ಧವಾದ ಬಳಿಕ ಅನ್ನೋ ಮಾತಿದೆಯಲ್ಲ, ಅದು ಬಹಳ ಮುಖ್ಯವಾದದ್ದು.
ಹ್ಮ್
ಅಂದ್ರೆ ಮೊದಲು ಮನಸ್ಸು ಶುದ್ಧ ಆಗ್ಬೇಕು, ಅದು ಮೊದಲನೇ ಮೆಟ್ಲು ಅಂತ.
ಹೌದು, ಅದೊಂದು ರಿಕ್ವೈರ್ಮೆಂಟ್ ಇದ್ದಾಗೆ.
ನಿಜ. ಆ ಕಾಲದಲ್ಲಿ ಹೇಳಿ ಕೇಳಿ ವ್ಯಕ್ತಿಯ ಯೋಗ್ಯತೆಯನ್ನ ಕುಲ, ಜಾತಿ, ಲಿಂಗ ಇಂಥ ಹೊರಗಿನ ವಿಷಯಗಳಿಂದ ಅಳಿತಿದ್ರು. ಆಗ ಈ ಆಂತರಿಕ ಶುದ್ಧಿ ಬಗ್ಗೆ ಮಾತಾಡೋದು ದೊಡ್ಡ ವಿಷಯವೇ ಸರಿ.
ಹೌದು, ಅದು ಒಂಥರ ಕ್ರಾಂತಿಕಾರಕ ಅನ್ಬೋದು. ಆಮೇಲೆ ಬರೋ ಸಾಲ್ಗಳಂತೂ ವಚನದ ತಿರುಳೇ ಅಲ್ಲಿದೆ ಅನ್ಸುತ್ತೆ.
ಹ್ಮ್
ಅಂತರಂಗ ಶುದ್ಧವಾದ ಬಳಿಕ ಚೆನ್ನಮಲ್ಲಿಕಾರ್ಜುನಯ್ಯ ನೀನೊಲಿದ ಕಾಯವು ಹೇಗಿದ್ದಿಡೇನಯ್ಯ.
ಹೌದು.
ಇಲ್ಲಿ ಆ ನೀನೊಲಿದ ಅನ್ನೋ ಪದ ಅದೇ ಮುಖ್ಯ ಅಲ್ವಾ? ಅಂದ್ರೆ ದೇವರ ಕೃಪೆ, ಅವನ ಪ್ರೀತಿ ಸಿಕ್ಕ ಮೇಲೆ.
ಹೌದು, ದೈವದ ಒಲವು.
ಆ ದೇಹ ಅದು ಕಪ್ಪಗಿರ್ಲಿ, ಬೆಳ್ಳಗಿರ್ಲಿ, ಸುಂದರವಾಗಿರ್ಲಿ, ಕುರೂಪವಾಗಿರ್ಲಿ, ಹೇಗಿದ್ರೂ ಏನಂತೆ ಅಂತ ಕೇಳ್ತಾರೆ.
ನಿಖರವಾಗಿ.
ಹಾಗಾದ ಇದರ ಅರ್ಥ, ಒಮ್ಮೆ ಒಳಗಡೆ ನಾವು ಶುದ್ಧರಾಗಿ ಆ ದೈವ ಅಂದ್ರೆ ಚನ್ನಮಲ್ಲಿಕಾರ್ಜುನನ ಪ್ರೀತಿಗೆ ಪಾತ್ರರಾದ್ರೆ ಸಮಾಜದ ಸೌಂದರ್ಯದ ಅಳತೆಗೋಲುಗಳು, ದೇಹದ ಸ್ಥಿತಿಗಳು ಇದೆಲ್ಲ ಏನೂ ಇಲ್ಲ, ಅಪ್ರಸ್ತುತ ಅಂತನ.
ಖಂಡಿತ. ಇದೇ ಈ ವಚನದ ನಿಜವಾದ ಸಾರಾಂಶ. ಅಕ್ಕ ಮಹಾದೇವಿ ಇಲ್ಲಿ ಸೌಂದರ್ಯ ಅಂದ್ರೇನು, ಶುದ್ಧತೆ ಅಂದ್ರೇನು, ಯೋಗ್ಯತೆ ಅಂದ್ರೇನು ಅನ್ನೋದ್ರ ಬಗ್ಗೆ ಸಮಾಜದಲ್ಲಿ ಬೇರೂರಿದ್ದ ನಂಬಿಕೆಗಳನ್ನ ನೇರವಾಗಿ ಪ್ರಶ್ನಿಸ್ತಿದ್ದಾರೆ.
ಹ್ಮ್
ದೊಡ್ಡ ಮಟ್ಟದಲ್ಲಿ ನೋಡಿದ್ರೆ ಈ ವಚನ ಆಧ್ಯಾತ್ಮಿಕ ತಿಳುವಳಿಕೆ ಮತ್ತು ಆಂತರಿಕ ಶುದ್ಧಿಗೆ ಅತಿ ಹೆಚ್ಚಿನ ಮಹತ್ವ ಕೊಡುತ್ತೆ. ಇದು ಕೇವಲ ಹೊರಗಿನ ಸೌಂದರ್ಯವನ್ನ ಬೇಡ ಅನ್ನೋದು ಮಾತ್ರ ಅಲ್ಲ, ಬದಲಿಗೆ ವ್ಯಕ್ತಿಯ ಆಧ್ಯಾತ್ಮಿಕ ಯೋಗ್ಯತೆ ಅನ್ನೋದು ಅವನ ಸಾಮಾಜಿಕ ಸ್ಥಾನಮಾನದಿಂದ ಅಥವಾ ಕುಲದಿಂದ ಅಥವಾ ಲಿಂಗದಿಂದ ನಿರ್ಧಾರ ಆಗಲ್ಲ ಅಂತ ಸೂಕ್ಷ್ಮವಾಗಿ ಆದರೆ ದೃಢವಾಗಿ ಹೇಳ್ತಿದ್ದಾರೆ.
ನಿಜ.
ದೇವರ ಒಪ್ಪಿಗೆ ಒಂದೇ ಮುಖ್ಯ ಅನ್ನೋ ಮೂಲಕ ಬೇರೆಲ್ಲ ಲೌಕಿಕ ಅಳತೆಗೋಲುಗಳನ್ನ ಪಕ್ಕಕ್ಕೆ ಸರಿಸ್ತಾರೆ. ನಿಜವಾಗ್ಲೂ ಹನ್ನೆರಡನೇ ಶತಮಾನದಲ್ಲಿ ಈ ಥರ ಧ್ವನಿ ಎತ್ತೋಕೆ ಬಹಳ ಧೈರ್ಯ ಬೇಕಿತ್ತು, ಆಧ್ಯಾತ್ಮಿಕ ನಿಷ್ಠೆ ಬೇಕಿತ್ತು.
ಹೌದು, ಆ ಕಾಲದ ಸನ್ನಿವೇಶದಲ್ಲಿ ಇದು ಸಾಮಾನ್ಯವಾದ ಮಾತಲ್ಲ.
ಖಂಡಿತ ಅಲ್ಲ. ಒಟ್ಟಿನಲ್ಲಿ ಅಕ್ಕಮಹಾದೇವಿಯವರ ಈ ವಚನದ ಸಂದೇಶ ತುಂಬಾ ಸ್ಪಷ್ಟವಾಗಿದೆ ಮತ್ತೆ ಶಕ್ತಿಯುತವಾಗಿದೆ. ಏನಂದ್ರೆ, ಆ ಪರಮಾತ್ಮನಾದ ಚನ್ನಮಲ್ಲಿಕಾರ್ಜುನನ ಒಲವು ಸಿಕ್ಕಿದ್ರೆ ಆ ವ್ಯಕ್ತಿಯ ಒಳಗಿನ ಶುದ್ಧತೆಯೇ ಎಲ್ಲಕ್ಕಿಂತ ಮಿಗಿಲು. ದೇಹದ ಸೌಂದರ್ಯ ಆಗ್ಲಿ ಅಥವಾ ಕುರೂಪವೇ ಆಗ್ಲಿ, ಅದಕ್ಕೂ ಹೋಲಿಸಿದರೆ ಏನೂ ಅಲ್ಲ.
ಹ್ಮ್ ತುಂಬಾ ಅರ್ಥಪೂರ್ಣವಾದ ಮಾತು. ಹಾಗಾದ್ರೆ ಕೊನೆಯದಾಗಿ ಒಂದು ಯೋಚನೆ ಮೂಡುತ್ತೆ. ಇವತ್ತಿನ ನಮ್ಮ ಸಮಾಜದಲ್ಲಿ ನೋಡಿ, ಸೌಂದರ್ಯಕ್ಕೆ, ಯಶಸ್ಸಿಗೆ, ಆಮೇಲೆ ಸಾಮಾಜಿಕ ಸ್ಥಾನಮಾನಕ್ಕೆಲ್ಲ ಎಷ್ಟೊಂದು ಪ್ರಾಮುಖ್ಯತೆ ಕೊಡ್ತೀವಿ.
ಹೌದು.
ಇಂಥ ಸಂದರ್ಭದಲ್ಲಿ ಅಕ್ಕ ಮಹಾದೇವಿಯವರ ಈ ನೂರಾರು ವರ್ಷಗಳ ಹಿಂದಿನ ಮಾತುಗಳು ನಾವ್ ಯಾವುದಕ್ಕೆ ನಿಜವಾದ ಬೆಲೆ ಕೊಡ್ತಾ ಇದ್ದೀವಿ ಅಂತ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಳಕ್ ಪ್ರೇರೇಪಿಸುತ್ತೆ ಅಲ್ವಾ?
ಖಂಡಿತವಾಗಿಯೂ.
ಇದು ನಮ್ಮೆಲ್ಲರ ಚಿಂತನೆಗೆ ಬಿಟ್ಟ ವಿಷಯ.